ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದು ಮತ್ತು ಇಪ್ಪತ್ತೆರಡನೇ ಕಂತಿನಲ್ಲಿ ಭರ್ಜರಿ ಗುಡ್ ನ್ಯೂಸ್. ಎಲ್ಲ ಮಹಿಳೆಯರು ಕೂಡ ಇಡೀ ರಾಜ್ಯದಾದ್ಯಂತಹ ಸುಮಾರು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಿದ್ರಿ. ಪ್ರತಿಯೊಬ್ಬ ಮಹಿಳೆಯರು ಕೂಡ ಇಪ್ಪತ್ತೊಂದನೇ ಕಂತಿಗಾಗಿ ಕಾಯ್ತಾ ಇದ್ರಿ. ಆದ್ರೆ ರಾಜ್ಯ ಸರ್ಕಾರ ಇಪ್ಪತ್ತೊಂದು ಮತ್ತೆ ಅದರ ಜೊತೆಗೆ ಇಪ್ಪತ್ತೆರಡನೇ ಕಂತಿನ ಹಣ ಕೂಡ ರಿಲೀಸ್ ಮಾಡ್ಲಿಕ್ಕೆ ಮುಂದಾಗಿದೆ. ಹೌದು, ಯಾವಾಗಿನಿಂದ ಬಿಡುಗಡೆ ಆಗ್ತಾ ಇದೆ? ಈಗಾಗಲೇ ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ, ಹೌದಲ್ವಾ? ಎಲ್ಲ ಕೂಡ ನೋಡಿದಿರಿ, ನಮ್ಮ ಚಾನೆಲ್ ಕೂಡ ನೋಡಿರ್ತೀರಿ. ಹಾಗಾದ್ರೆ ಬನ್ನಿ, ಆ ಇಪ್ಪತ್ತೊಂದನೇ ಕಂತಿನ ಹಣ ರಿಲೀಸ್ ಆಗಿದೆಯಾ ಇಲ್ವಾ, ಏನಾಗಿದೆ ವಿಷಯ, ಈ ಎಲ್ಲ ವಿಷಯ ಕುರಿತಾಗಿ ಈ ಒಂದು ವಿಡಿಯೋದಲ್ಲಿ ಟೋಟಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತಹ ಎಲ್ಲ ಮಾಹಿತಿಗಳು ಕೂಡ ಈ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದೆ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ತರ್ತಾ ಇರ್ತೀವಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಅನ್ನ ಆಲ್ ಅಂತ ಸೆಟ್ ಮಾಡಿ. ಈಗ ನಾವು ನೇರವಾಗಿ ಟಾಪಿಕ್ ಗೆ ಬಂದ್ಬಿಡೋಣ. ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಈಗಾಗಲೇ ಆಲ್ರೆಡಿ ಜಮಾ ಆಗ್ಬೇಕಾಗಿತ್ತು. ಈಗ ಬಹಳಷ್ಟು ಲೇಟ್ ಆಗಿದೆ. ಆಲ್ರೆಡಿ ಈಗ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳಿಕೆಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದು ನಿಜ. ಅದು ಏನಾಗಿದೆ ಅಂದ್ರೆ, ನಾನು ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದೀನಿ, ಟ್ರಯಲ್ ಮಾಡಲಾಗುತ್ತದೆ. ಅಂದ್ರೆ ಪ್ರತಿಯೊಂದು ಕಂತು ಸ್ವಲ್ಪ ಡಿಲೇ ಆಯ್ತು, ಲೇಟ್ ಆಯ್ತಪ್ಪ ಅಂದ್ರೆ ಮೊದಲನೇದಾಗಿ ಟ್ರಯಲ್ ಮಾಡಲಾಗ್ತದೆ. ದಿಢೀರನೆ ಹಣ ರಿಲೀಸ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದ್ರೆ ತಾಂತ್ರಿಕ ದೋಷ ಆಗುವಂತಹ ಸಾಧ್ಯತೆ ಇರತ್ತೆ, ಏನಾದ್ರೂ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತಕ್ಕಂತಹ ಸಾಧ್ಯತೆ ಇರತ್ತೆ. ಆ ರೀತಿ ಏನಾದ್ರೂ ಪ್ರಾಬ್ಲಮ್ಸ್ಗಳು ಬಂದಿದ್ದೆ ಆದ್ರೆ ಮೊದಲ ಮತ್ತೆ ಅದನ್ನ ಸರಿಪಡಿಸ್ಲಿಕ್ಕೆ ಹತ್ತರಿಂದ ಹದಿನೈದು ದಿನ ಟೈಮ್ ತಗೊಳ್ತಾರೆ. ಅದನ್ನ ಸರಿಪಡಿಸ್ಲಿಕ್ಕಂತೂ ಈ ಗವರ್ನರ್ಸ್ ಅವರು ಇದ್ದೇ ಇರ್ತಾರೆ, ಅದೇನು ಸಂಶಯವಿಲ್ಲ. ಆದ್ರೆ ಸುಮ್ ಸುಮ್ನೆ ಮತ್ತೆ ಹದಿನೈದರಿಂದ ಹತ್ತರಿಂದ ಹದಿನೈದು ದಿನ ಲೇಟ್ ಆಗತ್ತಲ್ವಾ, ಅದಕ್ಕೋಸ್ಕರ ಮೊದಲನೇದಾಗಿ ಟ್ರಯಲ್ ಮಾಡಲಾಗ್ತದೆ. ಇವರಿಗೆ ಜಮಾ ಆಗತ್ತೆ, ಈ ಜಿಲ್ಲೆದವರಿಗೆ ಜಮಾ ಆಗತ್ತೆ ಅಂತ ಹೇಳಿಕ್ ಬರೋದಿಲ್ಲ. ಇಡೀ ರಾಜ್ಯದಲ್ಲಿ ಯಾರ್ ಬೇಕಾದ್ರೂ ಕೂಡ ಈಗ ಬಾಂಬ್ ಸ್ಫೋಟ ಆಗ್ತದಲ್ಲ, ಎಲ್ಲಿ ಬೇಕಾದ್ರೂ ಹೋಗಿ ಬೀಳುತ್ತೆ ಅದರ ಮದ್ದುಗಳು. ಆ ರೀತಿ ಈ ಒಂದು ಗೃಹಲಕ್ಷ್ಮಿ ಹಣ ಒಂದು ಟ್ರಯಲ್ ಮಾಡಲ ಮಾಡಿದಾಗ ಎಲ್ಲಿ ಬೇಕಾದ್ರೂ ಹೋಗಿ, ಅಂದ್ರೆ ಯಾವ ಜಿಲ್ಲೆದಲ್ಲಿ ಕೂಡ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಜಮಾ ಮಾಡಲಾಗ್ತದೆ. ಅಲ್ಲಿ ಯಾವುದೇ ರೀತಿ ತಾಂತ್ರಿಕ ದೋಷ ಕಂಡು ಬರ್ಲಿಲ್ಲಪ್ಪ ಅಂದ್ರೆ ನಿಮ್ಮ ಖಾತೆಗಳಿಗೆ ಮತ್ತೆ ಸ್ಪೀಡ್ ಆಗಿ ನೇರವಾಗಿ ಹಣ ಜಮಾ ಮಾಡಲಾಗ್ತದೆ. ಈ ರೀತಿ ನಿಮಗೆ ಪ್ರೊಸೆಸಿಂಗ್ ಇರತ್ತೆ. ಆದ್ರೆ ನೀವು ಗೃಹಲಕ್ಷ್ಮಿಯರು ಆ ಸ್ಪೀಡ್ ಆಗಿ ಹಣ ಯಾಕೆ ಜಮಾ ಮಾಡ್ತಾ ಇಲ್ಲ ಅಂತ ಕೇಳ್ತಾ ಇದ್ರಿ. ಇನ್ನೂ ಕೂಡ ಸ್ಪೀಡ್ ಆಗಿ ಜಮಾ ಮಾಡ್ತಾ ಇಲ್ಲ, ಅದು ನಮಗೂ ಕೂಡ ತಿಳಿದಿಲ್ಲ. ಯಾಕಂದ್ರೆ ರಾಜ್ಯ ಸರ್ಕಾರ ಆ ಆರ್ಥಿಕ ಪರಿಸ್ಥಿತಿ ಅಂತೂ ಬಹಳಷ್ಟು ಕ್ರಿಟಿಕಲ್ ಇದೆ ಅಂತ ನಿಮ್ಗೆ ಗೊತ್ತಿದೆ. ಸದ್ಯಕ್ಕೆ ಗೃಹಲಕ್ಷ್ಮಿ ಹಣ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಅಂತೂ ರಿಲೀಸ್ ಆಗ್ತಾ ಇದೆ. ಆದ್ರೆ ಮುಂದಿನ ಇಪ್ಪತ್ತೆರಡನೇ ಕಂತಿನ ಹಣ ಅದು ಜುಲೈನಲ್ಲಿನೇ ಬರೋದು. ಇಪ್ಪತ್ತೆರಡನೇ ಕಂತಿನ ಇದೇ ತಿಂಗಳಲ್ಲಿ ಬರಬೇಕಾಗಿತ್ತು. ಅದು ಕೂಡ ಟೋಟಲಿ ಮೂರು ತಿಂಗಳು ಕಂತುಗಳು ಇದೇ ತಿಂಗಳಲ್ಲಿ ಕವರ್ ಆಗ್ಬೇಕಾಗಿತ್ತು, ಆದ್ರೆ ಆಗಿಲ್ಲ. ಬರೀ ಒಂದು ಕಂತಿನ ಹಣ ಮಾತ್ರ, ಇಪ್ಪತ್ತನೇ ಕಂತಿನ ಹಣ ಮಾತ್ರ ಜಮಾ ಆಗಿದೆ. ಇನ್ನು ಇಪ್ಪತ್ತೊಂದನೇ ಕಂತಿನ ಹಣ ಬರುವಂತಹ ಸಂದರ್ಭದಲ್ಲಿ ಹಣ ಸರಿಯಾಗಿ ರಿಲೀಸ್ ಆಗ್ಲಿಲ್ಲ, ಅದಾದ್ರೂ ಕ್ಲಿಯರ್ ಆಗ್ತಾ ಇತ್ತು. ನೆಕ್ಸ್ಟ್ ಇಪ್ಪತ್ತೆರಡು ಇಪ್ಪತ್ತ್ ಮೂರನೇ ಕಂತಿನ ಹಣ ಅಂದ್ರೆ ಮೇ ಮತ್ತು ಜುಲೈ ಜೂನ್ ತಿಂಗಳನ್ನ ಜುಲೈನಲ್ಲಿ ನಾವು ಪಡ್ಕೊಳ್ಬಹುದಾಗಿತ್ತು. ಆದ್ರೆ ಒಂದ್ ಸ್ವಲ್ಪ ಹಿಂದು ಮುಂದೆ ಆಗ್ತಾ ಇದೆ. ಆದ್ರೆ ಸರ್ಕಾರ ಆದಷ್ಟು ಬೇಗ ಸ್ಪೀಡ್ ಆಗಿ ಹಣ ಜಮಾ ಮಾಡ್ಬೇಕಂತಕ್ಕಂತಹ ಮನವಿ ನಾವು ಕೂಡ ಮಾಡ್ಕೊಳ್ತೀವಿ, ನೀವು ಕೂಡ ಮಾಡ್ಕೊಳ್ಳಿ. ಆದಷ್ಟು ಬೇಗ ಹಣವನ್ನ ಸರಿಯಾಗಿ ಜಮಾ ಮಾಡಿ. ಯಾಕಂದ್ರೆ ಆ ಬಹಳಷ್ಟು ಮಹಿಳೆಯರಿಗೆ ಎಷ್ಟೋ ಹೆಲ್ಪ್ ಆಗ್ತಾ ಇದೆ ಗೃಹಲಕ್ಷ್ಮಿ ಯೋಜನೆಯ ಹಣ. ಯಾಕಂದ್ರೆ ಬಹಳಷ್ಟು ಮಹಿಳೆಯರು ಆ ಕಿರಾಣಿ ಶಾಪ್ಗಳಾಗಿರ್ಲಿ ಅಥವಾ ಆ ಒಂದು ಗಿರಣಿ ಆಗಿರ್ಲಿ, ಅದೇ ರೀತಿಯಾಗಿ ಮಕ್ಕಳ ಶಾಲಾ ಫೀಸ್ ಗಳನ್ನಾಗಿರ್ಲಿ, ಈ ರೀತಿ ನೀವು ಬಹಳಷ್ಟು ಫಲಾನುಭವಿಗಳು ಕಟ್ತಾ ಇದ್ದೀರಿ. ಆದ್ರೆ ಇಲ್ಲಿ ಗೃಹಲಕ್ಷ್ಮಿ ಹಣವನ್ನ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಸರಿಯಾಗಿ ಹಣ ಜಮಾ ಮಾಡ್ತಾ ಇಲ್ಲ ಅಂತ ಕೇಳ್ಕೊಳ್ತಾ ಇದ್ರಿ, ಇದು ಕೂಡ ಇದೆ. ಆದ್ರೆ ಇಲ್ಲಿ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಕ್ಲಿಯರ್ ಮಾಡ್ಕೊಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನ ಇಲ್ಲಿ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ದಾರೆ. ಸೊ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಈಗಾಗಲೇ ಹೇಳಿರ್ತಕ್ಕಂತಹ ಮಾಹಿತಿ ಪ್ರಕಾರ ದಿಢೀರನೆ ನಾವು ಒಮ್ಮೆಲೆ ಮೂರ್ ಮೂರು ಕಂತುಗಳನ್ನ ಕ್ಲಿಯರ್ ಮಾಡ್ಬಿಡ್ತೀವಿ, ಅದ್ರಲ್ಲಿ ಏನು ನೀವು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಈಗ ಬಹಳಷ್ಟು ಫಲಾನುಭವಿಗಳಿಗೆ ಸುಮಾರು ಎರಡರಿಂದ ಮೂರು ಕಂತುಗಳನ್ನ ಕೊಡ್ಬೇಕಾಗಿದೆ. ಸೊ ನಾವು ಕೊಡ್ತೇವೆ, ನಿಮ್ಮ ಹಣ ನಿಮ್ಮ ಖಾತೆಗಳಿಗೆ ಗ್ಯಾರಂಟಿ ಜಮಾ ಮಾಡ್ತೀವಿ ಅಂತಕ್ಕಂತಹ ಆಶ್ವಾಸನೆಯನ್ನ ಕೊಟ್ಟಿದ್ದಾರೆ. ಈಗ ಸದ್ಯಕ್ಕೆ ನಿಮಗೆ ಇಪ್ಪತ್ತೊಂದನೇ ಕಂತಿನ ಹಣ ಮಾತ್ರ ಬರ್ತಾ ಇದೆ. ಇಪ್ಪತ್ತೆರಡನೇ ಕಂತಿನ ಹಣ ಜುಲೈ ಹತ್ತನೇ ತಾರೀಕು ಮುಂದುಗಡೆನೆ ಬರುವಂತಹ ಸಾಧ್ಯತೆ ಇದೆ. ನೀವು ಸ್ಪೀಡ್ ಆಗಿ ಇನ್ನೇನ್ ಎರಡು ಕಂತುಗಳು ಬರ್ತಾವಂತ ಅನ್ಕೊಂಡಿದ್ದೆ, ಆದ್ರೆ ಆ ರೀತಿ ಏನಿಲ್ಲ. ಇಪ್ಪತ್ತೊಂದನೇ ಕಂತಿನ ಹಣ ಮೊದಲು ಕ್ಲಿಯರ್ ಮಾಡ್ಲಿ, ತದನಂತರ ಇಪ್ಪತ್ತೆರಡನೇ ಕಂತಿನ ಹಣ ರಿಲೀಸ್ ಮಾಡ್ಕೊಳ್ಳೋಣ. ಸೊ ಸದ್ಯಕ್ಕೆ ನೋಡಿ, ಇದ್ರ ಬಗ್ಗೆ ಎಷ್ಟು ಲೇಟೆಸ್ಟ್ ಆಗಿ ಅಪ್ಡೇಟ್ ಇತ್ತು ತಿಳಿಸ್ಬೇಕಾಗಿತ್ತು, ತಿಳಿಸ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಹಂಚ್ಕೊಳ್ಳೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.